ಮನುಷ್ಯನಿಗೆ ಏನಾಗಿರುತ್ತೆ, ಯಾರು ಕೂಡ ನನ್ನವರಲ್ಲ, ಎಲ್ಲವೂ ಕೂಡ ಶೂನ್ಯ, ಈ ಜೀವನನೇ ಇಷ್ಟು, ಈ ಬದುಕೇ ಇಷ್ಟು ಎಂಬತಕ್ಕಂತಹ ಮನೋಭಾವನೆ ಬಂದ್ಬಿಡುತ್ತೆ. ಮನೆಯಲ್ಲೇ ಮಾತುಕೊಳ್ಳೋದಿಲ್ಲ, ಯಾರು ಕೂಡ ನಂಬಲ್ಲ. ತಂತ್ರದಲ್ಲಿ ಏನ್ ಮಾಡ್ಬೋದು ಅಂತಕ್ಕಂಥದ್ದು, ಒಂದು ತಾಮ್ರದ ತಗಡಿನಲ್ಲಿ ಮತ್ತೆ ಭುಜಪತ್ರೆಯಲ್ಲಿ ಎರಡರಲ್ಲೂ ಕೂಡ ಈ ಯಂತ್ರವನ್ನು ಬರಿಬೇಕಾಗುತ್ತೆ. ಖಂಡಿತವಾಗಿ ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಗೌರವವನ್ನು ಕೊಡ್ತಾರೆ. ನೀವು ಎಲ್ರಿಗೂ ಕೂಡ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿರ್ತೀರ.
TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಸಾಮಾನ್ಯವಾಗಿ ಎಲ್ರಿಗೂ ಒಂದು ಮನಸ್ಸಿನಲ್ಲಿ ಬಯಕೆ, ಎಲ್ಲರೂ ಕೂಡ ಗೌರವ ಕೊಡಬೇಕು, ನಮ್ಮನ್ನು ಇಷ್ಟಪಡಬೇಕು, ಬಹಳ ಮೆಚ್ಚುಗೆ ಸೂಚಿಸಬೇಕು, ಒಂದು ಒಳ್ಳೆಯ ರೀತಿಯಾದಂಥ ಭಾವನೆಗಳನ್ನು, ಸ್ಪಂದನೆಗಳನ್ನು ಕೊಡಬೇಕು, ಮಾನಸಿಕವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದರೆ ಇಲ್ಲಿ ನೇರವಾಗಿ ಹೇಳೋದಾದರೆ ಎಲ್ಲರೂ ನಿಮ್ಮನ್ನು ಇಷ್ಟಪಡಬೇಕು. ಹಾಗಾಗಿ ಕೆಲವೊಬ್ಬರು ಏನಂತಂದರೆ ಸುಂದರವಾಗಿ ಕಂಡ್ರೆ ಇಷ್ಟಪಡ್ತಾರೆ ಅಂತಕ್ಕಂತಹ ಮನೋಭಾವನೆಯಲ್ಲಿ ಸೌಂದರ್ಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾರೆ. ಕೆಲವೊಬ್ಬರು ಏನಂತಂದರೆ ಒಳ್ಳೆ ಬಟ್ಟೆ ಗಿಟ್ಟೆ ಇಂತಹ ಒಂದು ವ್ಯವಸ್ಥೆ, ಐಷಾರಾಮಿ ಅಂತ ಒಂದು ವ್ಯವಸ್ಥೆಗೆ ಹೋಗ್ತಾರೆ. ಕೆಲವೊಬ್ಬರು ಒಂದು ಮಾತುಗಾರಿಕೆ, ಕೆಲವೊಬ್ಬರಲ್ಲಿನ ಪ್ರತಿಭೆ, ಕೆಲವೊಬ್ಬರಲ್ಲಿನ ಒಂದು ಸರಿ ಏನೋ ಒಂದು ರೀತಿಯಲ್ಲಿ ಅವರವರ ಪ್ರತಿಭೆಗಳನ್ನು ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ, ಇಷ್ಟಪಡಲಿ, ಮಾತಾಡಲಿ. ಸರಿ, ಇವೆಲ್ಲ ಹೌದು, ಸರ್ವೇ ಸಾಮಾನ್ಯವಾದಂಥ ಬಯಕೆ. ಇಲ್ಲಿ ಮನುಷ್ಯನಿಗೆ ಏನಾಗಿರುತ್ತೆ, ಯಾರೂ ಕೂಡ ನನ್ನವರಲ್ಲ, ಎಲ್ಲವೂ ಕೂಡ ಶೂನ್ಯ, ಈ ಜೀವನನೇ ಇಷ್ಟು, ಈ ಬದುಕೇ ಇಷ್ಟು ಎಂಬತಕ್ಕಂಥ ಒಂದು ಮನೋಭಾವನೆ ಬಂದ್ಬಿಡುತ್ತೆ. ಸಾಮಾನ್ಯವಾಗಿ ಏನಕ್ಕೆ ಬರುತ್ತೆ? ಎಲ್ಲಿ ನಾವು ಕೆಳಮಟ್ಟಕ್ಕೆ ಹೋಗ್ತೀವಿ, ಎಲ್ಲಿ ತುಳಿತಕ್ಕೊಳಗಾಗ್ತೀವಿ, ಎಲ್ಲಿ ಒಂದು ವೇದನೆಗಳು ಶುರು ಆಗುತ್ತೆ, ಈ ಪ್ರಪಂಚನೇ ಕೆಟ್ಟದಾಗಿ ನಮಗೆ ಪರಿಣಾಮ ಬೀಳ್ತಾ ಇರುತ್ತೆ, ಪರಿಭ್ರಮಿಸುತ್ತೆ. ಆ ರೀತಿಯಲ್ಲಿ ಸ್ವಲ್ಪ ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ತಾ ನಾಲ್ಕು ಕಾಸು, ಒಂದು ಒಳ್ಳೆ ಜೀವನ, ಒಂದು ಒಳ್ಳೆ ವ್ಯವಸ್ಥೆ ಬಂತು ಅಂದರೆ ಅದರ ಜೊತೆಗೆ ಜೀವನವನ್ನು ಪ್ರಯಾಣ ಮಾಡ್ತಾ ಎಲ್ಲರ ಮುಂದೆ ತೋರಿಕೆಗೋಸ್ಕರ ಏನಾದರೂ ಬದುಕ್ತಾ ಇರ್ತಾರೆ. ಇದು ಸಹಜವಾದಂಥ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಕ್ರಿಯೆ, ಇದು ಮನೋಭಾವನೆಯಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ. ಹೀಗೆ ಕೆಲವೊಮ್ಮೆ ಏನಾಗುತ್ತೆ, ಮನೆಯಲ್ಲೇ ಮಾತು ಕೇಳೋದಿಲ್ಲ, ಯಾರು ಕೂಡ ನಂಬಲ್ಲ. ಸಪೋಸ್ ಒಂದು ಬಿಸ್ನೆಸ್ ಮಾಡ್ತೀನಿ, ವ್ಯವಹಾರ ಮಾಡ್ತೀನಿ, ಒಂದಷ್ಟು ದುಡ್ಡು ಬೇಕು, ಹಿಂಗೆ ಹಿಂಗಂದರೆ ನೀನೇನು ಮಾಡೋದು ಅಷ್ಟರಲ್ಲೇ ಇದೆ, ಸುಮ್ಮನೆ ಕೂತ್ಕೊಳ್ಳಪ್ಪ ಅಂತ ಹೇಳ್ತಾರೆ. ಇದು ಒಂದು ರೀತಿಯಲ್ಲಿ ತೊಂದರೆ.
ವಯಸ್ಸಾಗಿದ್ರೂ ಕೂಡ ಮಕ್ಕಳು ಕೂಡ ಮಾತು ಕೇಳೋದಿಲ್ಲ, ಪತ್ನಿ ಕೂಡ ಬೆಲೆ ಕೊಡೋದಿಲ್ಲ. ಹಾಗೆ ಸಮಾಜದಲ್ಲಿರ್ತಕ್ಕಂಥ ಬಳಗ, ಜನ ಇಷ್ಟಪಟ್ಟಿರೋರು, ಮತ್ತೊಂದು ದಾಂಪತ್ಯ ಏನೇ ಇರಲಿ, ಅದು ನಿಮ್ಮನ್ನು ಯಾವುದೇ ರೀತಿಯಲ್ಲಿ ಅವರು ತಗೊಳ್ಳೋದಿಲ್ಲ, ಪರಿಗಣನೆಗೆ ತೆಗೆದುಕೊಳ್ತಾ ಇರೋದಿಲ್ಲ. ಈ ಒಂದು ಸ್ಥಿತಿನ ಅನುಭವಿಸ್ತಾ ಇರ್ತೀರ. ಕೆಲಸದ ಸ್ಥಳದಲ್ಲಿ ಕೂಡ ನೀವು ಮಾಡುವಂಥ ಕೆಲಸದಲ್ಲಿ ನೀವು ಮಾಡಿರ್ತಕ್ಕಂಥ ಕಾರ್ಯಗಳಿಂದ ಸಿಗಬೇಕಾದಂಥ ಗೌರವಾಧಾರಗಳು ನಿಮ್ಗೆ ಸಿಗದೆ ಯಾರೋ ಮತ್ತೊಬ್ಬರಿಗೆ ಇನ್ನೊಂದು ಅನುಕೂಲ ಆಗ್ತಾ ಇದೆ ಅಂದರೆ ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಡ್ತಾ ಇರ್ತೀರ, ಇಷ್ಟೆಲ್ಲ ಮಾಡಿ ಏನು ಪ್ರಯೋಜನ ಅಂತ. ಹಾಗಾಗಿ ಎಲ್ಲರೂ ಕೂಡ ನಮ್ಗೆ ಗೌರವ ಕೊಡಬೇಕು, ಇಷ್ಟಪಡಬೇಕು, ಅಥವಾ ನನ್ನ ಒಂದು ವಿಚಾರವಾಗಿ ಎಲ್ಲರೂ ಕೂಡ ಹೌದು ಅನ್ನಬೇಕು, ಸರಿ ಅನ್ನಬೇಕು, ನನ್ನ ಬಗ್ಗೆ ಒಂದು ಒಳ್ಳೆ ರೀತಿಯಾದಂಥ ಭಾವನೆಗಳು ಮೂಡಬೇಕು. ಇದು ದಾಂಪತ್ಯ, ಪ್ರೀತಿ, ಸ್ನೇಹ, ಕೆಲಸ, ಮದುವೆ, ಮತ್ತೊಂದು ಎಲ್ಲದಕ್ಕೂ ಕೂಡ ಉಪಯೋಗ ಬರುವಂಥ ಒಂದು ವಿಷಯ ಇರಲಿ. ಅದನ್ನು ನನ್ನ ಒಂದು ಸ್ಥಿತಿಯಲ್ಲಿ ಹೇಗೆ ಹೇಳಬೇಕು ನಾನು ಹೇಳಿದ್ದೀನಿ, ನೀವು ಹೇಗೆ ಹೇಗೆ ಅದನ್ನು ವರ್ಣನೆ ಮಾಡ್ಕೋತೀರಿ ಅದು ನಿಮ್ಗೆ ಬಿಟ್ಟಿದ್ದದು ವಿಷಯ. ಈ ರೀತಿಯಾದಂಥ ಮನೋಭಯಕ್ಕೆ ತಂತ್ರದಲ್ಲಿ ಏನು ಮಾಡ್ಬೋದು ಅಂತಕ್ಕಂಥ ಒಂದು ತಾಮ್ರದ ತಗಡಿನಲ್ಲಿ ಮತ್ತು ಭುಜಪತ್ರೆಯಲ್ಲಿ ಎರಡರಲ್ಲೂ ಕೂಡ ಈ ಯಂತ್ರವನ್ನು ಬರಿಬೇಕಾಗತ್ತೆ. ಆಯತಾಕಾರದಲ್ಲಿ ಯಂತ್ರವನ್ನು ಬರೀರಿ, ಮೂರು ಭಾಗಗಳನ್ನಾಗಿ ಮಾಡಿ, ಅಡ್ಡ ಮತ್ತು ಉದ್ದ. ಮೊದಲನೇ ಕಾಲಂನಲ್ಲಿ 8 1 1, ಎರಡನೇದರಲ್ಲಿ 3 9 7, ಮೂರನೇ ಭಾಗದಲ್ಲಿ 2 9 2. ಇದಿಷ್ಟು ತಾವು ಬರೆದುಕೊಂಡು ಒಂದು ಕಡ್ಡಿಯಲ್ಲಿ, ಕಟ್ಟಿಗೆಯಲ್ಲಿ, ಯಾವುದಾದ್ರೂ ಒಂದು ತಾಮ್ರದ ತಗಡಿನಲ್ಲಿ, ಭುಜಪತ್ರೆಯಲ್ಲಿ ಬರೆದಾದರೆ ಕಪ್ಪು ಮಸಿಯಲ್ಲಿ ಬರೆದು ಈ ಮಂತ್ರ ಇದೆಯಲ್ಲ, ತಾವು ಒಂದು ಜಾಗದಲ್ಲಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಈ ಮಂತ್ರವನ್ನು ಪ್ರತಿನಿತ್ಯ ಒಂದು 11 ಬಾರಿ ಹೇಳ್ತಾ 21 ದಿನಗಳ ಕಾಲ ಮಾಡಿ. ಹೇಗೆ? ಸುಮ್ಮನೆ ಎಲ್ಲಾದರೂ ಒಂದು ಸ್ಥಳದಲ್ಲಿ ಇಟ್ಟಿರಿ, ಈ ಮಂತ್ರವನ್ನು ಹೇಳಿ. ಓಂ ಹ್ರೀಂ ಕ್ಲೀಂ ಚಾಮುಂಡೆ ಜ್ವಲ ಜ್ವಲ ಪ್ರಜ್ವಲ ಪ್ರಜ್ವಲ ಫಟ್ ಹುಂ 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 ಸ್ವಾಹ. ಇಷ್ಟೇ, ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ. ಓಂ ಹ್ರೀಂ ಕ್ಲೀಂ ಚಾಮುಂಡೆ ಜ್ವಲ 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 ಪ್ರಜ್ವಲ ಪ್ರಜ್ವಲ ಫಟ್ ಹುಂ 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 ಸ್ವಾಹ. ಈ ರೀತಿಯಾಗಿ ತಾವು ಮಂತ್ರವನ್ನು ಹೇಳ್ತಾ ಒಂದು 21 ದಿನಗಳ ಕಾಲ 11, 18, 21, 101, 108 ನಿಮಗೆ ಸಾಧ್ಯವಾದಷ್ಟು ಬಾರಿ ಹೇಳ್ತಾರೆ. ತದನಂತರವಾಗಿ ತಾಮ್ರದ ತಗಡಿನಲ್ಲಿ ಮತ್ತು ಭುಜಪತ್ರೆಯಲ್ಲಿ ಕಟ್ಟಿರ್ತಕ್ಕ ಇದು ಬರೆದಿರ್ತಕ್ಕಂಥ ಯಂತ್ರವನ್ನು ಒಂದು ತಾಯ್ತದಲ್ಲಿ ಹಾಕಿ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಭದ್ರ ಪಡ್ಕೊಂಡು ತಮ್ಮ ಕೊರಳಿಗೋ ಸೊಂಟಕ್ಕೋ ಅಥವಾ ಕೈಗೋ ಎಲ್ಲಾದರೂ ಕಟ್ಕೊಳ್ಳಿ, ಅಥವಾ ನಿಮ್ಮ ಪರ್ಸ್ನಲ್ ಆದರೂ ಇಟ್ಕೊಳ್ಳಿ ಸಾಕು.
ಖಂಡಿತವಾಗಿಯೂ ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಗೌರವವನ್ನು ಕೊಡ್ತಾರೆ. ನೀವು ಎಲ್ರಿಗೂ ಕೂಡ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿರ್ತೀರ. ಹಾಗೆ ನಿಮಗೆ ಆದಂಥ ಒಂದು ವ್ಯವಸ್ಥೆ ಸಿಗುತ್ತೆ, ಗುರುತಿಸ್ತಾರೆ, ಗುರಿ ಕಾಣುತ್ತೆ, ಗುರಿ ತೋರಿಸುತ್ತೆ. ಹಾಗೆ ಬದುಕಿನಲ್ಲಿ ಒಂದು ರೀತಿಯಲ್ಲಿ ನವನಾವೀನ್ಯತೆ ಅನ್ನೋದು ಮೈಗೂಡುತ್ತೆ. ಹಾಗೆ ಎಲ್ಲರೂ ಕೂಡ ನಿಮ್ಮನ್ನು ಆದರಿಸಿ ಸತ್ಕರಿಸ್ತಾರೋ ಅಥವಾ ನಿಮ್ಮ ಒಂದು ಪ್ರತಿಭೆ ವಿಷಯಕ್ಕೆ ಹೌದು ಎಂಬತಕ್ಕಂಥ ಒಂದು ವಿಷಯನಾದರೂ ತಿಳಿಸ್ತಾರೆ. ದಾಂಪತ್ಯದಂತಹ ಒಂದು ಕ್ಲೇಶಗಳು, ಪ್ರೀತಿ ವೈರಾಗ್ಯದಂತಹ ವಿಷಯಗಳಿದ್ರೂ ಕೂಡ ಸರಿ ಹೊಂದಲಿಕ್ಕೆ ಇದು ಸಹಕಾರಿಯಾಗಿರುತ್ತೆ. ಹಾಗೆ ಮನೆಯಲ್ಲಿ ಏನೋ ಒಂದು ಸಮಸ್ಯೆ, ಬೆಲೆ ನೆಲೆ ಇರೋದಿಲ್ಲ ಅಂಥವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಪ್ರಯತ್ನ ನಿಮ್ಮದು, ಫಲನೂ ಕೂಡ ಭಗವಂತಂದು. ಆ ಪ್ರಯತ್ನ ಪಟ್ಟರೆ ಮಾತ್ರ ಸಿಗೋದು. ಪ್ರಯತ್ನ ಪಡಿ ಅಷ್ಟೆ. ಭಾಳ ಸುಲಭವಾಗಿರ್ತಕ್ಕಂಥ ತಂತ್ರವಿಧಾನ. ನೀವು ಪ್ರಯತ್ನ ಪಟ್ಟು ಮಾಡಿದ್ರೆ ಭಗವಂತ ಫಲ ಖಂಡಿತವಾಗಿ ಕೊಟ್ಟೆ ಕೊಡ್ತಾನೆ. ಮಾಡಿ, ಎಲ್ರಿಗೂ ಶುಭವಾಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.